ಚಿನ್ನು ನನ್ನ ಚಿನ್ನು ನನ್ನ ಮರತೀಯ ನೀನ. ಏನಾತ ಹಂಗ್ಯಾಕೆ ಮಾರಿ ಸಪ್ ಮಾಡಿ? ದುಡ್ಯಾಕ ಹೊಂಟೆನ ಬೆಂಗಳೂರಿಗೆ, ಅಡ್ಡಾಡಕ್ ಹೊಂಟಿಲ್ಲ.
ಹೋಗ್ಬ್ಯಾಡ್ರಿ ನೀವು.
ಏನ್ ಹೋಗ್ಬ್ಯಾಡ್ರಿ? ಕೆಲ್ಸಕ್ಕೆ ಹೊಂಟೇನ ಅಲ್ಲಿ. ಇಲ್ಲಿ ಕೆಲಸ ಇಲ್ಲ, ಅಲ್ಲಿ ಕೆಲಸ ಭಾಳ ಅದಾವ, ರೊಕ್ಕಾರ ಬರ್ತಾವ, ದುಡ್ಯಾಕ ಹೊಂಟೇನಿ. ಇಲ್ಲಿದ್ರ ಫಾಲ್ತು ಕುಂದ್ರದ ಆಕೇತ್ ನಾನ. ಹಿಂಗ ಮಾರಿ ಸಪ್ ಮಾಡ್ಕೊಂಡ್ ಕುಂತ್ರ ಏನಾಗುಲ್ಲ.
ಹುಷಾರಿಂದ ಹೋಗಿ ಬರ್ರಿ.
ಹ್ಞೂ, ಹುಷಾರ ಹೋಗ್ತೇನಿ. ನಿನ್ನೆ ರಾತ್ರಿಯಿಂದ ಹಿಂಗ ಮಾಡಾಕತ್ತಿ, ಮಾರಿ ಸಪ್ ಮಾಡ್ಕೊಂಡ್ ಕುಂತ್ ಬಿಟ್ಟಿ ನೀನು. ಹಾಂ,
ಬೇಜಾರಾಕೈತ್ ನೀವು ಇಲ್ಲ ಅಂದ್ರ.
ಏನು ಬೇಜಾರಾಕೈತಿ? ನಮ್ಮ ಸಲುವಾಗೆ ದುಡ್ಯಾಕ ಹೊಂಟೇನಿಲ್ಲ. ಹಾಂ, ಮತ್ತೆ ಮೌನ ಇದೇನಿದೆ ಟೊಪ್ಗಿ ಅದಕ್ಕೆ ಇಟ್ಟಿವ?
ಅಲ್ಲಿ ಬಿಸಿಲು ಇರ್ತೈತೆ, ಅದಕ್ಕೆ ಹಾಕೋರಿ ಅಂತ ಇಟ್ಟೇನಿ.
ಇವು ಟೊಪ್ಗಿ ಇವ ಮುದುಕುರ್ ಟೊಪ್ಪಿ ಇದು ಹಾಕೋಬೇಕು ನಾ ಬಿಸಿಲಿಗಲ್ಲಿ.
ಹಾಕೋರಿ, ಈಗ ಇಟ್ಟೇನಿ, ಇಟ್ಕೊಂಡು ಹೋಗ್ರಿ ನೀವ.
ಆಯ್ತು. ಚಡ್ಡಿ ಚಡ್ಡಿ ಆಡದಾವು. ಇದೇನಿದು ಹರಿದಿದ್ದ ಚಡ್ಡಿ ಹಾಕೋಲ್ಯಾ?
ಅಂತಾವದಾವ್ರಿ ಎಲ್ಲ.
ನೋಡಿ.
ದುಡ್ಕೊಂಬರ್ರಿ ಈಗ ಹೊಸಾವ್ ತಗೊಳ್ಳೋಣಂತ.
ಹ್ಞೂ, ದುಡ್ಕೊಂಬರ್ತೇನೆ, ನಮ್ಮ ಸಲುವಾಗೆ ದುಡ್ಯಾಕ ಹೊಂಟೇನ.
ಹ್ಮ್.
ನೋಡಿ, ಇಲ್ಲಿ ಕೆಲಸನ ಇರುದಿಲ್ಲ. 4 ದಿನ ಕೆಲಸ ಇದ್ರೆ 8 ದಿನ ಕೆಲಸ ಇರುದಿಲ್ಲ ಇಲ್ಲಿ. ಅಲ್ಲಿ ಹೋದೆ ಅಂದ್ರೆ ಪದ್ದ ಸಿರಿ ದುಡ್ಕೊಂಬರ್ತೇನಿ.
ಊಟ ಅದು ಚಂದಂಗೆ ಮಾಡ್ರಿ ಅಲ್ಲಿ.
ಮಾಡ್ತೇನೆ ಮಾಡ್ತೇನೆ, ಎಲ್ಲ ಇಟ್ಟಿಲ್ಲ ಸಾಮಾನು ಇದ್ರಾಗ.
ಇಟ್ಟೇನಿ.
ಬ್ರಷ್, ಕೊಲ್ಗೇಟ್ ಗಿಲ್ಗೇಟ್.
ಇಟ್ಟೇನಿ, ನೋಡ್ಕೊಂಡ್ರಲ್ಲ.
ಹಾಂ, ನೋಡ್ಕೊಂಡೆ ಹೋಗ್ತೇನೆ. ನಿಮ್ಮ ತಮ್ಗಳು ಅದಾರಿಲ್ಲೋ, ಬರ್ತಾರ ಹೋಗ್ತಾರ ತಗೋ ಅವ್ರೇನು, ತಲೆ ಕೆಡ್ಸ್ಕೊಬೇಡ.
ಅವ್ರು ಬಂದೋದ್ರ ನೀವಿದ್ದಂಗೆ ಆಕೇತನ.
ಹ್ಞೂ, ಅವಂಗ ಹೇಳ, ನಿಂಗ್ಯಾಗ ಅಲ್ಲಿ ಇಲ್ಲಿ ಅಡ್ಡಾಡಕ್ ಹೋಗ್ಬೇಡ ಅಂತ ಹೇಳ ಅವಂಗ. ಏನ ಸಾಕಿ. ಹ್ಞೂ, ನೀ ಹಿಂಗೆ ಮಾಡಾಕತ್ರ ನಾ ಹೋಗ್ಲಿ ಬೇಡ ದುಡ್ಯಾಕ.
ಹೋಗ್ಬರ್ರಿ.
ಹ್ಞೂ, ಮತ್ತೆ ಬಾ, ಬಸ್ ಸ್ಟ್ಯಾಂಡ್ ಮಠ ಬಾ.
ಮಾವ ಹೊಂಟಿದ್ ಹೊಂಟಿ ಒಂದು 500 ರೂಪಾಯಿ ಕೊಡ.
ನನಗೊಂದು 500.
ರೊಕ್ಕ ಮಾಡ್ಯಾನ ಮಕ್ಕಳ, ರೊಕ್ಕ ಇಲ್ಲ ಅಂಥೇಳಿ ಇಲ್ಲಿ ಕೆಲಸ ಗಿಲ್ಸ ಇಲ್ಲಪ್ಪ ಅಂತೇಳಿ ರೊಕ್ಕದ ಸಲುವಾಗಿ ಬೆಂಗಳೂರಿಗೆ ದುಡ್ಯಾಕ ಹೊಂಟೇನಿ.
ಹಾಂ
500-500 ರೂಪಾಯಿ ಕೊಡ್ಬೇಕಂತ ನೋಡಿ ನಿಮ್ಮ ತಮ್ಮಗಳಿಗೆ. ಎಲ್ಲಿಂತ್ರ ಕೊಡ್ಲಿ? ಗಿಡ ಹುಡ್ಸೇನಿ ಎಲ್ಲೇ ರೊಕ್ಕದ ಬಂದಾಗ ಒಂದ್ಸಲ 500 ರೂಪಾಯಿ ಕೊಡ, 1000 ರೂಪಾಯಿ ಕೊಡ ಅಂತೇಳಿ. ರೊಕ್ಕ ಇಲ್ಲ ಅಂತೇಳಿ ಬೆಂಗಳೂರಿಗೆ ದುಡ್ಯಾಕ ಹೊಂಟೇನ.
ಮಾಮ, ನಾನು ಬರ್ತೇನೆ ನಡಿ.
ಎಲ್ಲಿ ಬರೋ?
ಬಸ್ ಸ್ಟ್ಯಾಂಡ್ ಮಟ್ಟ.
ಹ್ಞೂ, ಬಸ್ ಸ್ಟ್ಯಾಂಡಿಗೆ ಬಾ. ಹಿಂಗೆ ಕಟ್ಟಿಂಗ್ ಮಾಡ್ಸಕ್ಕೆ ಹೋಗ್ಬೇಡಿ, ಅಸಹ್ಯ ಕಾಣಕತೈತೆ ನೋಡಿ ಇದು ಕಟ್ಟಿಂಗ್.
ಹಾಂ ಮಾಮ.
ಟಕಳ್ಯಾ ಸೈಡ್ ಟಕಳ್ಯಾ, ಇದೇನಿದು ಕೂದ್ಲ? ಹಾಂ, ಕೋಳಿ ಪುಚ್ಚಾಗತ್ತೆ. ಇವನ್ ನೋಡಿ, ಇವಂದ ಕೂದ್ಲ ಹೆಂಗದಾವ. ನೀ ಕಟ್ಟಿಂಗ್ ಮಾಡಿಸ್ಲಿ, ನೀ ಕಟ್ಟಿಂಗ್ ಮಾಡಿಸ್ನಿ. ಇವ್ ಕಟ್ಟಿಂಗ್ ಮಾಡಿಸಿದ್ರೆ ಒಂಥರ ಮಾಡಿಸ್ತಾನ, ನೀ ನೋಡಿದ್ರೆ ಕಟ್ಟಿಂಗ ಮಾಡಿಸೋದಿಲ್ಲ.
ಮಾಡಿಸ್ತೇನೆ ಮಾವ.
ಹ್ಞೂ, ಸ್ವಲ್ಪ ಬಂದು ಹೋಗುದು ಮಾಡ್ತೀರ್ರಿ. ನಮ್ಮ ಅಕ್ಕ ಒಬ್ಬಾಕಿ ಅದಾಳ.
ಹಾಂ ಹಾಂ ಮಾಮ. ಹಾಂ, ಹೌದು ಹೌದು ಮಾಮ.
ಹ್ಞೂ, ಹೌದಿಲ್ಲ? ಹೌದು, ಬರ್ರಿ ಬಾರ, ಕದ ಹಾಕೊಂಬಾ.
ಹಾಂ.
ನಿಂಗೆ ಅಲ್ಲಿ ಹೋಗ್ಯಾನು?
ಹಾಕಿದ್ಲೇನಪ್ಪ ಆಕಿ ಚಾವಿ? ಚಾವಿ ಹಾಕಾಕ ಒಂದು ತಾಸು ಮಾಡ್ತಾಳ.
ಹಾಕತ್ತಾಳ ಮಮ್ಮ.
ನಾ ಬೆಂಗಳೂರಿಗೆ ಕೆಲ್ಸಕ್ಕೆ ಎದಕ್ಕೆ ಹೊಂಟೇನಿ ಹೇಳ?
ದುಡ್ಯಾಕ ಮಮ್ಮ.
ದುಡ್ಯಾಕ.
ದುಡ್ಯಾಕ ಹೊಂಟೇನಿ. ಎದಕ್ಕೆ ದುಡ್ಯಾಕ ಹೊಂಟೇನಿ ಹೇಳ ಬೆಂಗಳೂರಿಗೆ? ಇಲ್ಲಿ ಒಂದು ದಿನದ ಪೇಮೆಂಟ್ ಎಷ್ಟೈತೆ ಹೇಳ?
500 ರೂಪಾಯಿ ಐತ್ ಮಮ್ಮ.
ಮಾಮ, ಹೆನ್ನಾಳಗ 350 ಐತಿ.
ಹಾಂ.
ನಾವು ಗಂಡಾಳೆ, ನಾವು ಗಂಡಾಳ್, ನಾವು ಗಂಡಾಳಿಗೆ 500 ರೂಪಾಯಿ ಐತಿಲ್ಲೋ?
ಹೌದೌದು.
ಆಯ್ತು ಮಮ್ಮ, ಆಯ್ತು.
ಬೆಂಗಳೂರಿನ್ಯಾಗ ಒಂದು ದಿನದ ಪೇಮೆಂಟ್ 800 ರೂಪಾಯಿ ಐತಿ.
ಒಬ್ಬಾ.
ಹಾಂ, ಫಸ್ಟ್ ನಾ ಹೋಗ್ತೇನಿ, ನನಗೇನಾರ ಕೆಲಸ ಸೆಟ್ ಆತಂದ್ರೆ ನಿಮಗೂ ಕರ್ಸ್ಕೊತೇನಿ, ನೀವು ಬರುವಂತ್ರಿ. ಇಲ್ಲಿ ಫಾಲ್ತು ಇರೋ ಬದ್ಲಿ ಅಲ್ಲಿ ದುಡಿದು ರೊಕ್ಕಾರ ಮಾಡ್ಕೋತೀರಿ ಸ್ವಲ್ಪ, ಹೌದಿಲ್ಲ?
ಹ್ಞೂ ಹಾಂ ಹಾಂ ಮಾಮ.
ಮಾಮ, ನನಗೆ ಪಗಾರ ಏನು ಬೇಡ. ಅಲ್ಲಿ ಹುಡುಗಿಯರು ಮಸ್ತ್ ಮಸ್ತ್ ಇರ್ತಾರ, ನಿನ್ ಕಡೆ ಬಂದು ಫ್ರೀನಾಗ ದುಡಿತೇನ ಅಲ್ಲಿ. ಹಾಂ ಹಾಂ.
ಹುಡುಗ್ಯಾರ ಮಾತು ಮಾತಿಗೆ ಹುಡುಗ್ಯಾರ ಅಂತೇಳಿ. ಹಾಂ, ಈ ಇದೈತಲ್ಲಿದ ಚಪರಿ ಕಟ್ಟಿಂಗ್ ಮಾಡಿಸ್ಕೊಂಡೆ, ಹೊಸ ಹೊಸ ಅರ್ಬಿ ಹಾಕ್ಕೊಂಡೆ, ಗಾಡಿ ತೊಗೊಂಡು ಬಸ್ ಸ್ಟ್ಯಾಂಡ್ ಕಡೆ ಹೋಗಿ ಹುಡುಗ್ಯಾರ ಬೀಳ್ಸಿದೆ ಅಂದ್ರೆ ಹುಡುಗ್ಯಾರ ಬೀಳುದಿಲ್ಲ. ರೊಕ್ಕ ಮಾಡು, ರೊಕ್ಕ ದುಡ್ದಿ ಅಂದ್ರೆ ಹುಡುಗ್ಯಾರ ತಾನ ಬರ್ತಾರ. ಮಾಮ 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 ರೊಕ್ಕ ಭಾಳ ಐತಿ ಕಡೆ ಮಾಮ ಮಾಮ ಅಂತೇಳಿ. ಹಾಂ, ನೀ 10 ಸಲ ಬಂದಾಗ ಒಂದ್ಸಲ ಮಾಮ ಮಾಮ ರೊಕ್ಕ ಕೊಡು, ಮಾಮ ಮಾಮ ರೊಕ್ಕ ಕೊಡು ಅಂದ್ರೆ ಆಗುಲ್ಲ. ರೊಕ್ಕ ನೀ ದುಡಿ, ಹುಡುಗ್ಯಾರ ತಾನ ಬರ್ತಾರ ಮಾಮ ಮಾಮ ಅಂತೇಳಿ.
ಆತು ಮಮ್ಮ.
ಹಾಂ, ಮತ್ತೆ ಮಾಮ ಅಂತ ನೋಡು. ನಡ್ರಿ ಬಾರ. ಅಂದಾಗ ನಿಂಗೆ ಎಲ್ಲಿ ಹೋಗ್ಯಾ ನಿಮ್ಮ?
ಅಲ್ಲಿ ಕೆರೆ ಕಡೆ ಎಲ್ರ ಹೋಗಿರ್ಬೇಕ್ರಿ ಅವ.
ಅವ್ರಪ್ಪ ಊರಿಗೆ ಹೊಂಟಾನ ಅನ್ನೋದು ಖಬರ್ ಇಲ್ಲ ನೋಡ ಅವಂಗ. ಕೆರಿಗಡೆ ಹೋಗ್ಯಾನ ಅಲ್ಲಿ?
ಹಾಂ, ಹೋಗು ನಡ್ರಿ, ಹಂಗ ನೋಡೋಣಂತ.
ಮಾಮ ಹುಷಾರೇ.
ನನಗೆ ಗೊತ್ತೈತ್ಲೆ, ನಾ ಹುಷಾರಿರ್ತೇನಿ, ನೀವು ಸ್ವಲ್ಪ ಚಂದಮ್ಗೇರ್ರಿ. ಊರಾಗ ಮಂದಿ ಸರಿ ಇಲ್ಲ ಮೊದ್ಲ.
ಹ್ಞೂ ಮಾಮ.
ಏನ ಅಲ್ಲಿಲ್ಲ ಹರಿಗಾಡಾಕ ಹೋಗ್ಬೇಡ್ರಿ. ಹಾಂ, ಕೇಳ ಇಲ್ಲಿ ಸಾಕ್, ಮುಖ ಸಾಪ್ ಮಾಡಿ ಸಾಕ್, ಈಗ ಹೊಂಟೆನ್ನ.
ಹ್ಞೂ.
ಏನ ನಾಗ ಸ್ವಲ್ಪ ಗಂಡ ಹೊಂಟಾನ್, ಸ್ವಲ್ಪ ಖುಷಿಲೇ ಕಳಿಸ್ಕೊಡ.
ಹಾಂ ರೀ.
ಏನ ಕೇಳಿಲ್ಲ, ಪಗಾರ ತಿಂಗಳ ತಿಂಗಳ ಬ್ಯಾಂಕಿಗೆ ಹಾಕ್ತಿರ್ತೇನಿ.
ನಡ್ರಿ.
ಹ್ಞೂ.
ಮನಿಗೆ ಏನೇನು ಖರ್ಚು ಆಕ್ಕೇತಿ, ರೇಷನಿಗೆ ಗೀಷನಿಗೆ ಅಷ್ಟೇ ಖರ್ಚು ಮಾಡ್ಬೇಕ.
ಹ್ಞೂ ರೀ.
ಫಾಲ್ತು ಖರ್ಚು ಮಾಡಿದಿ ಅಂದ್ರೆ ಬೆಂಗಳೂರಿಂದ ಬಂದ ಜಪ್ ಜಪ್ ಕೊಡ್ತೇನೆ ಮತ್ತೆ.
ಮಾಡಂಗಿಲ್ಲ.
ಮಾಮ, ನಮಗೂ ಹಾಕ್ತಿರ್ ತಿಂಗಳ ತಿಂಗಳ.
ನಿಮಗೆ ಎದಕ್ಲಿ ರೊಕ್ಕ?
ನಮಗೂ ಖರ್ಚಿರ್ತಾವ ಸಣ್ಣ ಪುಟ್ಟ.
ಮಾಮ, ಚಾ ಕುಡಿಯಾಕ ಬೇಕಾ, ಎಲ್ಲಪ್ಪನ ಅಂಗಡಿಯಾಗ ಗಿರ್ಮಿಟ್ ತಿನ್ನಾಕ ಬೇಕಾ ಅದಕ್ಕೆ.
ದುಡ್ಯಾಕ ಹೋಗ್ರಿ, ದುಡ್ಯಾಕ ಹೋಗ್ರಿ. ಹಾಂ, ನಾ ದುಡಿದು ಇವ್ರಿಗೆ ಹಾಕ್ಬೇಕಂತ ಬ್ಯಾಂಕಿಗೆ.
ಬ್ಯಾಡ ಬಿಡ್ರಿ, ನಂಗೆ ಸ್ವಲ್ಪ ಜಾಸ್ತಿ ಬ್ಯಾಡ.
ಹೊಡಿದೆ ನೋಡ ನಿಮ್ಮ ತಮ್ಮಗಳಿಗೆ ಹೊಡಿತೇನೆ ನೋಡ, ಖಲಾಸ ಮಾಡ್ತೇನೆ ಮತ್ತೆ ಅವ್ರಿಗೆ. ಏನು ಸುಮ್ ಬರ್ತೀರೇನ, 2 ದಿನ ಇರ್ತೀರೇನ ಅಂತೇಳಿ ಸುಮ್ಮನೆ ಆ ಥರ ರೊಕ್ಕ ಹಾಕಬೇಕಂತ ಎದಕ್ಕೆ ಬರ್ತೀರ್ಲಿ ಅಪ್ಪ?
ನಾನು ನಿನಗೆ ಸಪೋರ್ಟ್ ಮಾಡಿದ್ದ ನಿಮ್ಮ ಲವ್ ಸ್ಟೋರಿ ಸಲುವಾಗಿ, ಗೊತ್ತೈತಿಲ್ಲ?
ಮಾಡಿ ಬಿಡ, ಅವಾಗ 5,000 ರೂಪಾಯಿ ಇಸ್ಕೊಂಡು ಇಲ್ಲಿ
ಚಂಬುದಾಗ ಫೋನ್ ನಾನೇ ಇಟ್ಕೊಡ್ತಿದ್ದೆ ಅಕ್ಕ ಕೂಡ ಮಾತಾಡಕ, ನಾಗೆ ಹೊಡ್ಯಾಕತ್ತೀನಿ.
ಏಜೆಂಟ್ಗಿರಿ ಮಾಡಾಕ 5,000 ರೂಪಾಯಿ ತೊಗೊಂಡಿರಿ. ಏನ ಸಾಕೆ, ಪಟ ಪಟ್ ನಡಿ, ಬಸ್ ಬರ್ತೈತಿ.
ಯಾಕಲಿ ಯಾಕೆ ಹಿಂಗೆ ಮಾಡಾಕತ್ತೀರಿ? ನಿಮ್ಮ ಅವ್ವಾನು ಹಂಗ ಮಾಡಾಕತ್ತಾಳ, ಸಪ್ ಸಪ್ ಮಾರಿ ಮಾಡ್ಕೊಂಡು ಕುಂತಾಳಕ್ಕಿ. ನೀನು ಸಪ್ ಮಾರಿ ಮಾಡ್ಕೊಂಡು ಇಲ್ಲಿ ಬಂದು ಕುಂದ್ರುದಾ? ಬರ್ತೇನ್ಲೇ, ಒಂದು 3 ತಿಂಗಳು ದುಡ್ಕೊಂಡು ಬರ್ತೇನೆ. ಎದ್ರ ಸಲುವಾಗಿ ಹೊಂಟೇನ? ನಮ್ಮ ಸಲುವಾಗಿ ದುಡಿಯಾಕ ಹೊಂಟೇನಿಲ್ಲೋ? ಹಾ, ಹಿಂಗ್ಯಾಕೆ ಮಾಡಾಕತ್ತೀರಿ?
ಅಲ್ಲಪ್ಪ, ನೀವು ಊರಿಗೆ ಹೊಂಟಿ ಅಂತೇಳಿ ಸಪ್ಪಾಗಿಲ್ಲ, 50 ರೂಪಾಯಿ ಕೊಡಂದ್ರೆ ಕೊಡಾತಿಲ್ಲ ಅಲ್ಲಿ. ಮತ್ತೆ ನೀ
ಎಲ್ಲರೂ ರೊಕ್ಕ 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 ಅನ್ನಕತ್ತೀರಲ್ಲಪ್ಪ. ನಾ ಊರಿಗೆ ಹೊಂಟೇನ ಅಂತೇಳಿ ಸಪ್ಪಾಗಿ ಇಲ್ಲಿ ಕುಂತಿ ಅಂತ ತಿಳ್ಕೊಂಡ್ರ ನೀ ಅಲ್ಲಿ ರೊಕ್ಕ ಸಲುವಾಗಿ? ಅಯ್ಯೋ ಏನ ಹಾ, ಇವರು ಹಂಗ ರೊಕ್ಕ ರೊಕ್ಕ ಅನ್ನಕತ್ತಾರ, ಇವ್ರು ರೊಕ್ಕ ರೊಕ್ಕ ಅನ್ನಕತ್ತಾರ. ರೊಕ್ಕದ ಸಲುವಾಗಿ ದುಡಿಯಾಕ ಹೊಂಟೇನಿಲ್ಲ.
ಹೊಂಟೀರಿ, ಒಂಚೂರು ಕೊಟ್ಟು ಹೋಗ್ರಲ್ಲ, ಏನಾಗಂಗಿಲ್ಲ ಮಗ.
ಇಲ್ಲ ರೊಕ್ಕ ಇಲ್ಲ, ಬಸ್ಸಿಗೆ ಅಷ್ಟ ಅದಾವ.
ಒಂದು 20 ರೂಪಾಯಿ ಇದ್ರ ಕೊಡಲ್ಲ.
ನಿನ್ನ ಕಡೆ ಇದ್ರೆ ಕೊಡ ಅವಂಗ.
ನಾ ಕೊಡ್ತೇನೆ ತಗೋಪ ಮಗನ.
ಹೋಗುವಾಗ ಮತ್ತೆ ಹಿಂಗ ಅಡಬಾಯಿ ಹಾಕೊಂಡ್ ಕುಂದ್ರಾಕ ಹೋಗ್ಬೇಡ ನಂಗೆ ರೊಕ್ಕ ರೊಕ್ಕ ಅನ್ಕೊಂತ.
ಹೇಳೇನ್ ತಗೋರಿ ಸುಮ್ಮನೆ.
ಬಾ, ಬಸ್ ಸ್ಟ್ಯಾಂಡ್ ಮಟಾರ ಬರ್ತಿಲ್ಲ ನೋಡ.
ಬರ್ತೇನೆ ನಡಿ.
ಏನ್ ಬೇಕೋ ಸೂರಜಣ್ಣ?
ಹಾಂ, 1 2 3, 3 ಕ್ರೀಮ್ ಬಿಸ್ಕಿಟ್ ಕೊಡು.
ಮೂರಲ್ಲ ನಾಲ್ಕ, ಮನಿಗೊಂದು ಐದು ತಿಂತೆ ನಾನು.
4 ಎದಕ್ಲೆ? ಮನಿಗೊಂದ ಪಾಪ ಅಂತೇಳಿ ಒಂದು ಕೊಡ್ಸಾಕತ್ತೇನಿ, ಸುಮ್ಮನೆ ತಗೋತಿದ್ರ ತಗೋ, ಇಲ್ಲಿಂದ್ರ ನಡಿಲೆ, ನಡಿ ನಡಿ, ಬ್ಯಾಡ್ ನಡಿ, ಅದು ಕೊಡ್ಸುದಿಲ್ಲ, ನಡಿ ನಡಿ ಮನಿಗೆ ನಡೀಲಿ.
ಹ್ಮ್ ಇಲ್ಲ ಇಲ್ಲ, ಒಂದ ಒಂದ
ಏನ್ ಲೇ ಕೊಡ್ಸಾಕತ್ರ ಮತ್ತೆ ಆಸ್ ಬುರ್ಕ್ ಮಾಡ್ದಂಗೆ ಮಾಡ್ತೀರಲ್ಲ.
ಎಷ್ಟು ಕೊಡ್ಲಿ ಅಣ್ಣ?
3 ಕೊಡ.
ಮೂರ
ಹಾಂ, 3 ಕೊಡ. ನಿನಗೊಂದು ಬೇಕೇನ?
ಬ್ಯಾಡ್ರಿಪ್ಪ ನನಗೇನ್.
ತಗೋ, ಆಮೇಲೆ ಕೇಳಿಲ್ಲ ಅನ್ಬೇಡ.
ಇರ್ಲಿ ಬಿಡ್ರಿ, ಮೊದ್ಲ ರೊಕ್ಕಿಲ್ಲ.
ತಗೋಣ.
ತಗೋಲೆ, ತಗೋ ತಗೋ. ಉದ್ರಿ ಒಳಗೆ ಬರೀಪ್ಪ 15 ರೂಪಾಯಿ.
ಹೌದ್ರಿ, ಫ್ಯಾಮ್ಲಿ ಅಲ್ಲೇ ಹೊಂಟಂಗೈತಲ್ಲ
ಹ್ಞೂ, ಅದ
ಬೆಂಗಳೂರು ಬೆಂಗಳೂರು ಅಂಟಾರ ಅವ್ರೆ.
ಬೆಂಗಳೂರು.
ಹ್ಮ್.
ಹಬ್ಬಬ್ಬ.
ಇಲ್ಲಿ ನೋಡಿಲ್ಲ, ಇಲ್ಲಿ ಕೆಲಸ ಮಾಡೋರ್ಗೆ 500 ರೂಪಾಯಿ ಪಗಾರ ಐತಿ, ಬೆಂಗಳೂರ್ದಾಗ ಕೆಲಸ ಮಾಡೋರ್ಗೆ 800 ರೂಪಾಯಿ ಪಗಾರ ಐತಿ.
ಹಾ,
ನಮ್ಮ ಮಾಮ 800 ರೂಪಾಯಿ ಪಗಾರ ತಗೋತಾನೆ.
ಅಲ್ಲಲ್ಲ,
ಅಂಕಲ 3-4 ತಿಂಗಳು ಬರಂಗಿಲ್ರಿ ಈಗ ಅವ್ರ.
3-4 ತಿಂಗಳ ಅಣ್ಣ ನನ್ನ ಉದ್ರಿ ಕೊಟ್ಟು ಹೋಗ್ಬಿಡ್ನಿ.
ಕೊಡ್ತೇನೆ, ಊರಿಂದ ಬಂದಾಗ ಕೊಡ್ತೇನಂತ.
ಏನು ಬಂದಾಗ ನನಗೆ ಈಗ ಕೊಟ್ಟು ಹೋಗೋ ಮರ, ಮಾಲ್ ತೊಗೊಂಬರ್ಬೇಕು ನಾ ಅಂಗಡಿದ.
ಅಯ್ಯ ಹಂಗ್ಯಾಕ್ ಮಾಡ್ತೀರಿ? ಅಲ್ಲಿ ಹೋಗಿ ಇಷ್ಟ ತಗೊಂಡ್ ದುಡ್ಕೊಂಡ್ ಬರ್ತಾರ ಅವಾಗ ನಿಮ್ ಸಾಲ ಎಲ್ಲಾ ತೀರಿಸ್ಬಿಡ್ತಾರ ಅವ್ರು. ನೀವು ಟೆನ್ಷನ್ ತಗೋಬೇಡ್ರಿ.
ನಮ್ ಅಷ್ಟೊಂದು ಬ್ಯಾಡ್ ನಮ್ಗೆ, ಇಷ್ಟ ಕೊಟ್ಬಿಡ್ರಿ ನನ್ 105 ರೂಪಾಯಿ.
ಕೊಡ್ತೇನು, ಈಗ ರೊಕ್ಕಿಲ್ಲ,
ಬ್ಯಾಡ ಅಣ್ಣ, ಕೊಟ್ಟು ಹೋಗ್ಬಿಡ.
ಕೊಡ್ತೇನೆ ಅನ್ನತ್ತಿಲ್ಲ.
ಬ್ಯಾಡ ಮರ, ಕೊಟ್ಟು ಹೋಗ್ಬಿಡ.
ನಾ ಎಲ್ಲಾರ ಓಡ್ ಹೊಂಟೇನೆ, ದುಡ್ಕೊಂಬರ್ತೇನೆ. ಇಷ್ಟು ದುಡ್ಕೊಂಬಂದ ನಿನ್ನ ಉದ್ರಿ ಐತಲ್ಲ ಕೊಟ್ಟು ಬಿಡ್ತೇನೆ.
ಎಲ್ಲಾರು ಓಡ್ ಹೋದೆ ಅಂದ್ರೆ ನನ್ನ ರೊಕ್ಕ ಕೊಟ್ಟು ಹೋಗ್ಬಿಡೋ ಮರ.
ಕೊಡ್ತೇನು, ಕೊಡ್ತೇನೆ, ಕೊಡ್ತೇನೆ ಅನ್ನಕತ್ತಿಲ್ಲ.
ಬ್ಯಾಡು ಅಣ್ಣ, ಬ್ಯಾಡು.
ಎಟ್ಟೈತದ? ಎಟ್ಟೈತಿ?
105 ರೂಪಾಯಿ ನೋಡ.
105.
ಹಾ,
ಹೇ, 105 ಹೆಂಗೋ? ನಾನ ಬುಕ್ನ್ಯಾಗ ಬರ್ದೇನೆ 50 ರೂಪಾಯಿ, ಬರೀ 105 ರೂಪಾಯಿ ಹಂಗಾತ?
105 ರೂಪಾಯಿ ಇತ್ತು. ನಿನ್ ಮಗ ಅದಾನಲ್ಲ ಇಲ್ಲಿ, ಉದ್ರಿ ತಗೊಂಡ್ ಹೋಗ್ಯಾನ 55 ರೂಪಾಯಿ.
ಹಾ, ಉದ್ರಿ ಯಾರಿಗೆ ಕೇಳಿ ತಗೊಂಡಿ? ಯಾರಿಗೆ ಕೇಳಿ ತಗೊಂಡಿ?
ಇಲ್ಲಪ್ಪ,
ಯಾರಿಗೆ ಕೇಳಿ ತಗೊಂಡಿಲ್ಲ? ಎದಕ್ ಕೊಟ್ಟಿಯೋ ನೀ? ಎದಕ್ ಕೊಟ್ಟಿ?
ನಮ್ಮಪ್ಪ ಬಂದ್ ಕೊಡ್ತಾನಂತೇಳಿ ಇಸ್ಕೊಂಡ್ ಹೋದ ಅವ.
ಹಾ, ಬಂದ್ ಬಂದ್ ತಗೊಂಡು ರೊಕ್ಕ ಕೊಟ್ಟು ಬಿಡವ ಹಂಗ.
ಮತ್ ನಿನ್ ಮಗ ಹೌದಿಲ್ಲ ಅವ.
ಮಗ ಇದ್ರೆ ಏನ್ ಮಾಡುನ? ರೊಕ್ಕ ಕೊಡೋ ನಾ ಇಲ್ಲೋ.
ಈಗ ಕೊಟ್ಟು ಹೋಗೋ ಮರ,
ಇಲ್ಲಿಗ ರೊಕ್ಕ ಇಲ್ಲ.
ಕೊಟ್ಟು ಹೋಗು ಅಣ್ಣ, ಮಾಲ್ ತಗೊಂಡ್ಬರ್ಬೇಕು ಅಂಗಡಿದ. ಹಂಗ್ಯಾಕ್ ಮಾಡಾಕತ್ತೀನಿ?
ಕೊಡ್ತೇನಪ್ಪ, ಕಿರಿಕಿರಿ ಮಾಡಾಕ್ ಹೋಗಬೇಡ. ಬೆಂಗಳೂರಿಂದ ಬಂದಾಗ ಕೊಡ್ತೇನಂತ. ಬರ್ಕೋ ಉದ್ರಿ ಬರ್ಕೋ.
ಹಂಗ್ಯಾಕ್ ಮಾಡಾಕತ್ತಿ ಅಣ್ಣ, ಕೊಟ್ಟು ಹೋಗ್ಬಿಡು.
ಎಟ್ಟಾತ ಈ 15 ರೂಪಾಯಿ?
ಹಾ,
ಅದೆಟ್ಟದ?
ನೂರ, ಹಾ, 105 ಒಂದು 120 ರೂಪಾಯಿ.
105, 120, 120.
ಹಾ
ಬೆಂಗಳೂರಿಂದ ಬಂದಾಗ 30 ರೂಪಾಯಿ ಬಡ್ಡಿ ಹಚ್ಚಿ 150 ರೂಪಾಯಿ ಕೊಡ್ತೇನೆ. ಕಿರಿಕಿರಿ ಮಾಡಾಕ್ ಹೋಗಬೇಡ.
ಆಯ್ತು ತಗೋ, ಬಂದ್ಮೇಲೆ ಕೊಡಂತಿ.
ಕೊಡ್ತೇನೆ ತಗೋರಪ್ಪ, ನಾನು ಎಲ್ಲಿ ಓಡ್ ಹೊಂಟಿಲ್ಲ. ನೀ ಇನ್ನೊಂದ್ಸಲ ಉದ್ರಿಗಿದ್ರಿ ತಗೊಂಡಿ ಅಂದ್ರೆ ಹೊಡೆದ ಬಿಡ್ತೇನೆ ನಿನಗೆ. ಬಸ್ ಯಾವಾಗ ಬರ್ತೈತಪ್ಪ ಇದು?
ಅಮ್ಮ
ಕೇಳಿಲ್ಲೇ, ನಾ ಬೆಂಗಳೂರಿಗೆ 4 ತಿಂಗಳು ಅಂತೇಳಿ ಹೊಂಟೇನಿ. ಜಾಸ್ತಿನೂ ಆಗ್ಬೋದು, 5 ತಿಂಗಳು ಆಗ್ಬೋದ, 6 ತಿಂಗಳು ಆಗ್ಬೋದ, ಹಂಗೆ ಹೆಚ್ಚು ಕಮ್ಮಿ ಆತಂದ್ರೆ ಒಂದು ವರ್ಷ ಆಗ್ಬೋದ. ಏನ ಏನು ಮಾಡೋಣ ಹೇಳ? ಪದ್ದಶಿರಿ ದುಡ್ಕೊಂಬರ್ತೇನಿ. ದುಡ್ಕೊಂಬಂದು ಇಲ್ಲಿ ಯಾವ್ದಾರ ಒಂದು ಅಂಗಡಿ ಹಾಕ್ಬಿಡುನಂತೆ. ಈಗ ಯಾರು ಸಾಥ್ ಕೊಡೋರು ಇಲ್ಲಿಗ. ಎಲ್ಲಾರ ಕಡೆನೂ ಹೋಗಿ ಕೇಳಿದೆ, ರೊಕ್ಕ ಕೊಡ್ರಿ ಸ್ವಲ್ಪ ಅಂಗಡಿ ಹಾಕಾಕತ್ತೇನಂದ್ರೆ ಯಾರು ಕೊಡಾಕತ್ತಿಲ್ಲ. ಅದಕ್ಕೆ ಬೆಂಗಳೂರಿನ್ಯಾಗ ಹೋಗಿ ದುಡ್ಕೊಂಬರ್ತೇನಿ, ಇಲ್ಲಿ ಬಂದು ಅಂಗಡಿ ಹಾಕುನಂತೆ. ಹೌದಿಲ್ಲೇ?
ಬ್ಯಾಡ್ರಿ, ನನ್ ಬಿಟ್ಟು ಹೋಗ್ಬ್ಯಾಡ್ರಿ ನೀವು.
ಹೌದಪ್ಪ. ಅಲ್ಲ, ಹಿಂಗೆ ಅನ್ಕೊಂಡ್ ಕುಂತ್ರೆ ಏನಾಕೈತೆ ಹೇಳ? ಹೋಗ್ಬ್ಯಾಡ್ರಿ ಹೋಗ್ಬ್ಯಾಡ್ರಿ ಅಂದ್ರೆ ಇಲ್ಲೇ ಕುಂದಿರ್ತೇವೆ ನಾವು.
ನನಗೆ ನಿಮ್ಮನ್ ಬಿಟ್ಟಿರೋ ಶಕ್ತಿ ಇಲ್ಲ ರೀ.
ಮಾಮ ಯಾಕೆ ಹೋಗ್ತಿ ಬಿಡ, ಇಲ್ಲೇ 500 ರೂಪಾಯಿ ದುಡಿ, ಅಷ್ಟು ದೂರ ಯಾಕೆ ಹೋಗ್ತಿ?
ಹ್ಞೂ ರೀ ಮಾವಾರ.
ಹೌದಪ್ಪ, ಹೋಗಾಕ್ ಹೋಗ್ಬೇಡ ನೀ.
ಎಲ್ಲಾರು ಸೇರಿ ಇಲ್ಲೇ ದುಡಿನಂತೆ.
ಏ ಸುಮ್ ಕುಂದರ್ಲಿ, ಸುಮ್ ಕುಂದರ್ರಿ, ಸುಮ್ ಕುಂದರಿ, ಸಾಕೀಗ ಸಾಕ.
ಹೋಗ್ಬ್ಯಾಡ್ರಿ ನೀವು.
ಹೋಗ್ಬ್ಯಾಡ್ರಿ ಅಂದ್ರ ಹಾ ರೊಕ್ಕ ಯಾರು ಕೊಡ್ತಾರ ಇಲ್ಲಿ ಕುಂತ್ರೆ? ಯಾರು ಕೊಡುದಿಲ್ಲ ರೊಕ್ಕ.
ಎಷ್ಟರ ಕೊಡ್ಲಿ, ಇಲ್ಲೇ ದುಡೀರಿ ನೀವು, ನನ್ ಬಿಟ್ಟು ಹೋಗ್ಬ್ಯಾಡ್ರಿ ನೀವು.
ಹೌದ್ರಿ ಮಾಮಾರ, ಹೋಗ್ಬ್ಯಾಡ್ರಿ,
ಅಪ್ಪ ಹೋಗಾಕ್ ಹೋಗ್ಬೇಡ ಬಿಡ್ನಿ.
ಹ್ಞೂ ರೀ ಮಾವಾರ.
ಬ್ಯಾಗ ಕೊಡಂಗಿಲ್ಲ ನಾವ, ತೆಗೆದಿಟ್ಕೋಲೆ.
ಬಾರೋ ಇಲ್ಲಿ.
ಮಾಮ ಹೊಡಿಬೇಡ ಮಾಮ.
ಹೊಡಿಯುದಿಲ್ಲ ತಗೋಲಿ, ಮಾತಾಡಕ್ ಕರ್ದೇನು ಹಂಗ್ಯಾಕೆ ಮಾಡಾಕತ್ತಿ?
ಮಾತಾಡ ಮಾಮ.
ಹೊಡಿಯುದಿಲ್ಲ ಅನ್ನತೇನು ಇಲ್ಲೋ, ಹೊಡಿಯುದಿಲ್ಲ, ಸಮಾಧಾನ ನಿಂದ್ರ ಸ್ವಲ್ಪ, ಎದರಾಕತ್ತಿ ಅದಕ್ಕೆ? ಕೇಳ್ರಿಲ್ಲ ಇಲ್ಲಿ, ನಾ ಬೆಂಗಳೂರಿಗೆ ಹೋಗ್ಲೋ ಬ್ಯಾಡೋ?
ಬೇಡ ಬೇಡ ಮಾಮ, ಬೇಡ
ಬೇಡ, ಹೋಗುದು ಬೇಡ.
ಬೇಡ,
ಬೇಡ
ಬೇಡ ಮಾಮ,
ಹೋಗ್ಬೇಡಪ್ಪ.
ಹೋಗೋದು ಬೇಡ
ಬೇಡ.
ಬೇಡ ಮಾಮ, ಬೇಡ ಪಕ್ಕ ಮಾಮ, ಹೋಗ್ಬೇಡ.
ಪಕ್ಕ? ಹೌದಿಲ್ಲೇ, ನೀ ಹೇಳೋದು ಬರಬ್ಬರಿನ ಐತಿ, ಬೆಂಗಳೂರಿಗೆ ಹೋಗಬೇಡ ಅಂತೇಳಿ. ಎದಕ್ಕೆ ಹೇಳ? ನಿಮ್ಮ ಅಕ್ಕನ ಮಾರಿ ನೋಡಲಿ, ಅಳಾಕತ್ತಾಳ ಪಾಪ. ಮತ್ತು ನಾ ಬೆಂಗಳೂರಿಗೆ ಹೋದೆ ಅಂತ ತಿಕ್ಕೋ, ಊಟ ಮಾಡ್ಲಾರ್ದ ಇರ್ತಾಳ, ಮನ್ಸಿಗೆ ಹಚ್ಕೋತಾಳ, ಏನಾರ ಹೆಚ್ಚು ಕಮ್ಮಿ ಆಕೇತಿ.
ಹಾಂ ಮಾಮ, ಹೌದು ಮಾಮ,
ಅಲ್ಲಿ ದುಡ್ಯಾಕ ಹೋಗಿದ್ ರೊಕ್ಕನ ಇಲ್ಲಿ ಹಾಕೋದಾಕೇತಿಲ್ಲ ಆಕಿ.
ಹೌದಪ್ಪ, ಬರೋಬ್ಬರಿ
ಕರೆಕ್ಟ್ ಮಾಮ, ಕರೆಕ್ಟ್ ಕರೆಕ್ಟ್ ಮಾಮ.
ಹೌದಿಲ್ಲ, ಬರಬ್ಬರಿ ಇಲ್ಲ?
ಬರೋಬ್ಬರಿ.
ಅದಕ್ಕೆ ಏನು ಮಾಡ್ತೇನೆ ಹೇಳ, ಇಲ್ಲೇ ದುಡಿತೇನೆ, ನಮ್ಮ ಊರಾಗ ಸ್ವಂತ ದುಡ್ದು ಇಲ್ಲೇ ಅಂಗಡಿ ಹಾಕ್ತೇನೆ.
ಹಾಂ ಮಾಮ, ಹೌದು ಮಾಮ, ಕರೆಕ್ಟ್ ಮಾಮ.
ಹೌದಿಲ್ಲ?
ಹಾಂ
ಅಲ್ಲಿ ಹೋದ್ರೆ 800 ರೂಪಾಯಿ ಪಗಾರ, ಇಲ್ಲಿ ಒಂದು ದಿನಕ್ಕೆ 1500 ರೂಪಾಯಿ ತಗೋತೇನೆ ನಾ.
ಹಾಂ ಮಾಮ, ಹೆಂಗೆ ಮಾಮ ಅದು
ಹಂಗ
ಗೊತ್ತಾಗಿಲ್ಲ?
ಗೊತ್ತಿಲ್ಲ.
ಗೊತ್ತಾಗಿಲ್ಲ.
ನಿಂದ 500 ರೂಪಾಯಿ, ನಿಂದ 500 ರೂಪಾಯಿ, ನಂದು 500 ರೂಪಾಯಿ, ಎಷ್ಟಾತ?
ಹಾಂ
1500 ರೂಪಾಯಿ ಆತ. ಹೌದಿಲ್ಲ?
ಹೌದು ಹೌದು ಮಾಮ,
ಹೌದ್ ಮಾಮ.
ಹ್ಞೂ, ನಿಮಗೆ ದತ್ತಕ್ಕೆ ತೊಗೊಂಡ್ಬಿಡ್ತೇನೆ. ನಿಮ್ಮ ಅಪ್ಪ ಕಡೆ ಇರೋದು ಬ್ಯಾಡ, ನೀವು ನನ್ನ ಕಡೆ ಇರ್ರಿ ನೀವು. ಹೌದಿಲ್ಲ?
ಹ್ಞೂ ಮಾಮ,
ಹತ್ತನೇತ್ತ ನೀನು ಮುಗಿಸ್, ಪಾಠ ಪಾಠ ಮುಗಿಸ, ಪಾಠ ಪಾಠ ಒಂದು 2 ವರ್ಷ ಮುಂದೆ ಕುಂದರ್ ನೀ.
ಹಾಂ ಹಾಂಪ್ಪ. ಹಾಂಪ್ಪ.
ಹತ್ತನೇತ್ತ ಮುಗಿಸ, ನಿಂದು 500 ರೂಪಾಯಿ ಲಾಗು.
ಹಾಂಪ್ಪ. ಹಾಂ ಆತಪ್ಪ.
ಅಂಗಡಿ ಹಾಕುನು.
ನಾನು ನಿನ್ ಕೂಡ ಬರ್ತೇನಪ್ಪ ಕೆಲ್ಸಕ್ಕೆ.
ಹ್ಞೂ, ದುಡ್ದು ಅಂಗಡಿ ಹಾಕುನು.
ಹ್ಞೂ ಮಾಮ,
ಇಟ್ಟು ಪ್ರೀತಿ ಮಾಡ್ತಾಳ ಅಂತೇಳಿ ಗೊತ್ತಿರಲಿಲ್ಲ, ಭಾಳ ಪ್ರೀತಿ ಮಾಡ್ತಾಳ ಆಕಿ.
ಹೌದು ಮಾಮ, ಹಾಂ
ಸಿಟ್ಟಿದ್ದಾಗ ಬೈತಾಳ, ಆದ್ರೆ ಇಷ್ಟು ಪ್ರೀತಿ ಮಾಡ್ತಾಳ ಅಂತ ಗೊತ್ತಿರಲಿಲ್ಲ.
ಹೌದು ಮಾಮ, ಕರೆ ಹೇಳತ್ತೀನಿ.
ಬೇಡ, ಬೆಂಗಳೂರು ಬೇಡ, ಏನು ಬೇಡ, ಮನೆಗೆ ಹೋಗಿ ನಡಿ.
ಬೇಡ ಮಾಮ, ನೋಡಿ ಮಮ್ಮ, ನೋಡಿ ಮಮ್ಮ,
ತಾಲೆ ಬ್ಯಾಗ್ ತಾಲೆ ನಡಿಯ. ಬೆಂಗಳೂರು ಗಿಂಗ್ಳೂರು ಹೋಗುದಿಲ್ಲ, ಇಲ್ಲೇ ದುಡಿತೇನೆ ನಡಿಯ.
ಮಾಮ ಹೋಗಂಗಿಲ್ಲ ಅಂತ ನಡಿ ಹೋಗುನಕ್ಕ.